ಲೋ ಅಪ್ಪಯ್ಯ, ಒಂದು ಕಟ್ ಬೀಡಿನೂ, ಲಕ್ಷ್ಮಿ ಬೀಡಿ, ಆಮೇಲೆ ಒಂದು ಹಾಫ್ ಟೀ ಕೊಡಪ್ಪ.
ಹಾಗಾಳ ನಿಂಗಣ್ಣ, ಇವೆರಡು ಮೂರು ದಿವಸ ಅಂಗಡಿ ಕಡೆಗೆ ಬರಲಿಲ್ಲ, ಎಲ್ಗೋಗಿದ್ದಪ್ಪ? ನಾನು ಏನು ನಿಂಗಣ್ಣ ಬರಲೇ ಇಲ್ವಲ್ಲ ಇತ್ಲಾಗೆ ಅಂತ ಅಂದ್ಕಂಡೆ. ಯಾಕೆ ಎರಡು ಮೂರು ದಿವಸ ಕಾಣಲೇ ಇಲ್ಲ ಇತ್ಲಾಗೆ ಎಲ್ಲನೂ?
ಲೇ ಬದ್ರಣ್ಣ, ಮನೆಗೂ ಹೊಲಗೂ ವಿಪರೀತ ಕೆಲಸ ಕಣ, ಹಂಗಾಗಿ ಬರೋಕ್ಕೆ ಟೈಮೇ ಸಿಗಲಿಲ್ಲ. ಹಾಂ, ತಡ್ರಿ ಇಸ್ಕೊಂಬಕ್ಕೂ ಪುರ್ಸೊತ್ತಿಲ್ಲ ಕಣಲ್ಲ, ಹಂಗೆ ಕೆಲಸ ಇದ್ವು. ಹಾಂ, ಹಂಗಾಗಿ ಬರೋಕ್ಕಾಗಲಿಲ್ಲಪ್ಪ. ಇವತ್ತು ಸ್ವಲ್ಪ ಹಂಗೆ ಫ್ರೀ ಆದೆ, ಅದಕ್ಕೆ ಬಂದೆ ಅತ್ಲಾಗತ್ತ. ಹಿಂಗೆ ಬೇಜಾರಾಗೋದು ಮಂತಾಗೆ ಕುತ್ಕೊಂಡು ಕುತ್ಕೊಂಡು, ಅದಕ್ಕೆ ಬಂದೆ ಕಣ ಇತ್ಲಾಗೆ. ಕೊಡಲ್ಲ ಸ್ವಲ್ಪ ಟೀನ, ಯಾಕೆ ತಲೆ ಜುಮ್ ಅಂತೈತೆ, ಸ್ವಲ್ಪ ಟೀ ಕುಡಿದ್ರೆ ಸರಿ ಆಗ್ತೈತೆ. ಬೇಗ ಒಂದು ಸ್ವಲ್ಪ ಟೀ ಕೊಡು, ಬಿಸಿ ಮಾಡ್ಕೊಂಡು ಕೊಡು. ಹಾಂ, ನೀನು ಇರೋದೇ ಕೊಡಬೇಡ ನೀನು, ಸ್ವಲ್ಪ ಬಿಸಿ ಮಾಡ್ಕೊಂಡು ಕೊಡು.
ಓ ನಿಂಗಣ್ಣ, ಈಗ ತಾನೇ ಹಾಕಿದ್ದು, ಈಗ ಈಗಿನ ಹಾಕ್ಬಿಟ್ಟು ಈಗ ಅಲ್ಲಿ ಕುಕ್ಕಂಡಿದಾರೆ ನೋಡಿ ಇಬ್ರು ಸುರುಗಳು, ಆಗ ಅವ್ರಿಗೆ ಕೊಟ್ಟು ಇದು ಮಾಡಿದೆ. ಬಿಸಿ ಅಂದರೆ ಬಿಸಿಗೆ ಐತೆ, ಈಗ ಕೊಡ್ತೀನಿ ತಗ, ಕುಡಿವಂತೆ.
ಓಹೋ, ಏನಪ್ಪ ನಿಂಗಣ್ಣ, ಅಂಗಡಿ ಕಡೆಗೆ ಬಂದ್ಬಿಟ್ಟಿದೀಯಾ? ಹಾಂ, ನೀನು ಅಂಗಡಿ ಮನೆ ಟೀ ರುಚಿ ಕಂಡ್ಕೊಂಬಿಟ್ಟೇನು? ಹಾಂ, ಯಾಕೆ ಇತ್ತೀಚೆಗಲ್ಲೇ ಜಾಸ್ತಿ ಬರ್ತಾ ಇದೆಯಪ್ಪ ಅಂಗಡಿ ಕಡೆಗೆ? ಓಹೋ ಹೋ, ಬಡ್ಡಿ ಸಾವ್ಕಾರು ಬರಬೇಕು ಬರಬೇಕು. ಹಾಂ, ನಾವು ನಿಮ್ಮದೇ ದಾರಿ ಕಾಯ್ತಿದ್ವಿ. ಏನಪ್ಪ ಬಡ್ಡಿ ಸಾವ್ಕಾರ, ಏನು ಸಮಾಚಾರ? ಹಾಂ, ನಂದೇನ ಬತ್ತಿರ್ತೀನಿ ಹೋಗ್ತಿರ್ತೀನಿ, ನೀನೇನು ಹಿಂಗೆ ಬಂದ್ಬಿಟ್ಟಿದೀಯ? ನಿಮ್ಮ ಅಜ್ಜಿ ಬೈತಾಳೆ, ಅಂಗಡಿ ತಕ ಹೋಗ್ಬಿಡಲ್ಲ, ಅಲ್ಲಿಗೆ ಹೋಗ್ಬಿಡಲ್ಲ ಅಂತಿದ್ದೆ, ನೀನು ಬಂದ್ಬಿಟ್ಟಿದೀಯಾ? ಏಯ್ ತಗ್ಯ ನಿನ್ನ ಅವಳಜ್ಜಿ, ಅವಳವೀಗ ಕಟ್ಕೊಂಡಾಗಿಂದ ಇದೇ ಹಣೆ ಬರ. ಹಾಂ, ಎಲ್ಗನ ಹೋಗಕ್ಕೆ ಬಿಡಲ್ಲ, ಬರೋಕ್ಕೆ ಬಿಡಲ್ಲ, ಬಾಯ್ ಅಂತೂ ನಿಲ್ಸಂಗಿಲ್ಲ. ಹಾಂ, ದಿನ ಸಾಯರ್ ಗಳೋರು ಯಾರಲ್ಲ. ಹಾಂ, ಒಂದು ದಿವಸದ್ದಾದರೆ ಏನೋ ಇದು ಮಾಡ್ಬೋದು, ದಿನಾ ಅದೇನೇ, ಅದೇ ಗೋಳು ಅದೇ ರಾಗ. ನಾನು ಅಲ್ಲೇ ನೋಡಿ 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 ಸಾಕಾಗ್ಬಿಟ್ಟೈತೆ, ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗಂಗಿಲ್ಲ. ಹಾಂ, ಏನನ ಅಂದ್ಕ ಹೋಗತ್ಲಾಗತ್ತ, ನನ್ನ ಮೈಗೆ ನಂಟಲ್ಲ ಅಂಬೋದು, ನನ್ನ ಪಾಡಿಗೆ ನಾನು ಮಾಡೋದೇ ಮಾಡೋದು. ಹಾಂ, ಏನೋ ಒಂದು ಮಾಡಪ್ಪ, ಬಡ್ಡಿ ಸಾವ್ಕಾರ ಒಂದು ಹೆಂಗೆ ನಡೀತೈತಿ. ಹಾಂ, ನಡ್ಸು ನಡ್ಸು, ಹೆಂಗೆ ಬಡ್ಡಿ ಕೊಡ್ಕೊಂಡು ಹೆಂಗೆ ಆರಾಮಾಗಿದ್ದೀರ. ನಮ್ಮಂಗೆ ಹೊಲ ಮನೆ ಅಂತೇನು ತಲೆ ಕೆಡಿಸ್ಕೊಂಬಲ್ಲ, ಮಾಡಿರ್ ಮಾಡ್ತೀರ, ಬಿಟ್ರೆ ಬಿಡ್ತೀರ, ಬಡ್ಡಿ ದುಡ್ಡು ಬರ್ತೈತೆ, ಚೆನ್ನಾಗಿ ಆರಾಮಾಗಿ ಇರ್ತೀರ ಅತ್ಲಾಗತ್ತ. ಸುಮ್ಮನೆ ಇರಲ್ಲ ನಿಂಗಣ್ಣ. ಹಾಂ, ನನಗೆ ಪಿತ್ತ ನೆತ್ತಿಗೆ ಏರಿಸ್ಬೇಡ ನೀನು. ಬಡ್ಡಿ ದುಡ್ಡು ಬಡ್ಡಿ ದುಡ್ಡು ಅಂತ ಹೇಳ್ಬಿಟ್ಟು, ಬಡ್ಡಿ ದುಡ್ಡು ಅಂದರೆ ಆ ಗೊಸ್ಲಿ ನನಗೆ ಒಂದು ಆಣಿ ಕೊಡಲ್ಲ ಕಣೋ, ಒಂದು ಆಣಿ ಕೊಡಲ್ಲ. ಹಾಂ, ಎಲ್ಲ ಬುಡ್ಜಿಲ್ದಾಗ ಇಕ್ಕೊಂಡು ಇಲ್ಲ ಟ್ರಂಕ್ನಾಗ ಇಕ್ಕೊಂಡು ಮಡಿಕೊಂತಾಳೆ ಎಲ್ಲನ. ಇವಾಗ ಅದೇ ಬೀರ್ ತಂದವಳ, ಬೀರ್ನಾಗ ಇಕ್ಬಿಟ್ಟು ಬೀಗ ಹಾಕ್ಬಿಡ್ತಾಳೆ. ಹಾಂ, ಒಳಗೊಂದು ಲಾಕು ಹೊರಗೊಂದು ಲಾಕು, ಅದೇನೇ ಮಿಸ್ ಕಡ್ಸೋಕ್ಕಾಗಲ್ಲ ನನ್ನ ಕೈಲಿ. 1 ರೂಪಾಯಿ ಸೋಗ್ಸಲ್ಲ ಕಣೋ. ಹಾಂ, ಅತ್ತೆ ಸೊಸೆದು ದರ್ಬಾರು ನಮ್ಮ ಮನೆಗೆ, ಏನು ಮಾಡ್ತೀಯಾ? ಹಾಂ, ನನಗಂತೂ ಒಂದು ಆಣೆ ಸಿಗಲ್ಲ, ಸಂಬಳ ಬರೋದು ಎಷ್ಟು ಅಷ್ಟೇನೆ, ಅದನ್ನು ಬಿಟ್ಟರೆ 1 ರೂಪಾಯಿ ಇರಲ್ಲ ಕಣ ನಂತಾಗೆ. ನೀನು ಯಾಕೆ ಬಡ್ಡಿ ಸಾವ್ಕಾರ ಅಂತ ಅಂತೀಯ ನನ್ನನ್ನು? ಸುಮ್ಮನೆ ನಿಷ್ಠೂರ ಮಾಡಬೇಡ ನೀನು. ಹಾಂ, ಸುಮ್ಮನೆ ಇರೋದು ಕಲ್ಕ. ಬಡ್ಡಿ ಸಾವ್ಕಾರ ಅಂತೆ ಬಡ್ಡಿ ಸಾವ್ಕಾರ, ಸೀಮೆಗಿಲ್ಲದ ಬಡ್ಡಿ ಸಾವ್ಕಾರ ಕಣ. ನಾನು ಯಾಕೆ ಬಡ್ಡಿ ಮಾಡಕ್ಕೆ ಹೋಗೋಣ?
ಅದು ಹಂಗಿರಲಿ, ಏನೋ ಮಾರಿ ಕಣಿವೆ ಡ್ಯಾಮು ಕೋಡಿ ಬೀಳಂಗೈತಂತಲ್ಲಪ್ಪಯ್ಯ, ನಿಜ ಏನಲ್ಲ? ಯಾರಂಗೆ ಗಮ್ತಿದ್ರು, ಆಮೇಲೆ ನ್ಯೂಸ್ನಾಗೂ ತೋರಿಸ್ತಿದ್ರು ಕಣ. ನಿಜನೇ ಕೋಡಿ ಬೀಳಂಗೈತೆ? ಏನೋ ನಾಲ್ಕನೇ ಸಲ ಇದು ಬಿದ್ದರೆ ಕೋಡಿ ನಾಲ್ಕನೇ ಸತ ಬಿದ್ದಂಗೆ ಆಗುತ್ತೆ ಅಂತ ಹೇಳ್ತಿದ್ರು. ನಾನು ನಿಜನ ಹೆಂಗ ಅಂತ ಅಂದ್ಕೊಂಡೆ, ನಿನಗೇನಾರ ಗೊತ್ತೇನಲ್ಲ ಅಪ್ಪಯ್ಯ?
ಏ ಹ್ಞೂ ಕಣಪ್ಪ, ಹಂಗೆ ಅಂತಿದ್ರು, ನಮ್ಮ ಮನೇಲೂ ಮಾತಾಡ್ತಿದ್ರು. ಹಾಂ, ಇದು ನಾಲ್ಕನೇ ಈ ಸತಿ ಕೋಡಿನ ಬಿದ್ದುಬಿಟ್ರೆ ಬೀಳಂಗೈತೆ, ಬಿದ್ದುಬಿಟ್ರೆ ನಾಲ್ಕನೇ ಸಲ ಕೋಡಿ ಬಿದ್ದಂಗೆ, ಒಟ್ಟಾರೆಯಾಗಿ ಈ ವರ್ಷದಾಗ ತಗೊಂಡ್ರೆ ಈ ಸತಿ ಬಿದ್ದರೆ ಎರಡನೇ ಸಲ ಬಿದ್ದಂಗೆ ಅಂತ ಮಾತಾಡ್ತಿದ್ರು. ನಾನು ಹೆಂಗೆ ಬಿಡತ್ಲಾಗತ್ತ, ಚೆನ್ನಾಗಿ ಮಳೆ ಆಗ್ಬಿಟ್ಟು ಕೋಡಿ ಬಿದ್ದರೆ ಹೆಂಗೆ ಹಿರಿಯೂರು ತಾಲೂಕಿನ ಜನಗಳು ಹೆಂಗೆ ನೆಮ್ಮದಿಯಾಗಿ ವರ್ಷ ಪೂರ್ತಿ ನೀರಿನ ಬರ ಇರಲ್ಲ ಏನಿರಲ್ಲ ಅಂತ ಅಂದ್ಕೊಂಡೆ. ಮೊನ್ನೆ ನಮ್ಮ MLA Sudhakar ಸಾಹೇಬ್ರು ಹೋಗಿದ್ರಂತೆ. ಹಾಂ, ಹೋಗ್ಬಿಟ್ಟು ಎಲ್ಲ ಡ್ಯಾಮು ಹಿನ್ನೀರು ಅವೆಲ್ಲ ನೋಡ್ಕೊಂಬಿಟ್ಟು ಬಂದ್ರಂತೆ. ಹಾಂ, ಎಲ್ಲ ಕೇಳ್ಕೊಂಡು ಅಧಿಕಾರಿಗಳ್ನ ಹಂಗಂತ ಮಾತಾಡ್ತಿದ್ರು ಮನೇಲಿ. ಅದಕ್ಕೆ ನಮ್ಮಳು ಹೋಗಿ ಬರೋಣ ಕಣ್ರಪ್ಪ, ಇದು ಮಾರಿ ಕಣ್ಮಿಗೆ ಹೋಗಿ ನೋಡ್ಕೊಂಬರೋಣ, ಎಲ್ಲ ಹೋಗ್ತಿದಾರಂತೆ, ಸಖತ್ತು ಜನ ಹೋಗ್ತಿದಾರಂತೆ, ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಲು. ಹ್ಞೂ ಕಣೆ ಆಯ್ತು ಹೇಳಿ ಹೋಗಿ ಬರೋಣ ಅಂತ ಅಂದೆ. ಹೋಗಿ ಬರ್ಬೇಕಣಲ್ಲ ಅಪ್ಪಯ್ಯ, ನಾವು ಯಾವಾಗ ಹೋಗ್ಬೇಕು ಗೊತ್ತಿಲ್ಲ, ಬಿಡುವು ಮಾಡ್ಕೊಂಡು ಮನೆಯವರೆಲ್ಲನ ಒಂದು ಆಟನ ಪಾಠನ ಮಾಡ್ಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡ್ಬೇಕಪ್ಪ.
ಹ್ಞೂ, ಹೋಗ್ರಿ ಹೋಗ್ರಿ, ಹೋಗಿ ನೋಡ್ಕೊಂಬರ್ರಿ.
ಅಲ್ಲ, ನೀನು ಒಂದ್ಸತಿ ನೋಡು, ನಿಮ್ಮ ಮನೆಗೆ ಮಾತಾಡು, ಬರೋದಾದರೆ ಒಂದು ದೊಡ್ಡದೊಂದು ಬುಲ್ಲರನೇ ಮಾಡ್ಕೊಂಡು ಎಲ್ಲರೂ ಹೋಗಿ ಬರೋಕ್ಕಾಗುತ್ತೆ. ನಿಮ್ಮ ಮನೆಯವರು ನಮ್ಮ ಮನೆಯವರು ಹೋಗಿ ನೋಡ್ಕೊಂಡು ಬರೋಕ್ಕಾಗುತ್ತೆ ಅತ್ಲಾಗತ್ತ ಬುಲ್ಲರ ಮಾಡ್ಕೊಂಡು. ಕೇಳಿ ನೋಡೊಂದ್ಸಲ ನಿಮ್ಮ ಅಜ್ಜಿನ.
ಏ ಹೋಗ ನಿಂಗಣ್ಣ, ನಮ್ಮ ಅಜ್ಜಿ ಯಾವನ್ ಪೇಸಾಡ್ತಾನೆ, ನಾನಂತೂ ಕೇಳಲ್ಲಪ್ಪ. ಅದಕ್ಕೆ ಆತನ ಒಂದು ರಾಗ ಎಳಿತಾಳೆ. ಹಾಂ, ಯಾತಾದ್ರೂ ಒಂದು ಎಳಿತಿರ್ತಾಳೆ, ನಾನು ಕೇಳೋಕೆ ಹೋಗಲ್ಲ, ಹೇಳಕ್ಕೆ ಹೋಗಲ್ಲ, ಹೋಗತ್ತೆ. ಏ ಏನು ನೋಡಲಿ ಅಂದ್ರೆ ಏನಿರಲಿ, ಏ ನಾನೇನು ಮಸ್ತಾಗಿ ನೋಡಿದ್ದೀನಿ, ಏನು ನೋಡಲಿಲ್ಲ ಅಂದ್ರೆ ಏನು ಇದಾಗಲ್ಲ. ಹೋಗಿ ಬರ್ರಿ. ಹಾಂ, ಅವರಾಗಿ ಅವ್ರು ಕರೆದ್ರೆ ಬತ್ತೀನಿ, ಇಲ್ವಾ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಹಾಂ, ಅಷ್ಟೇ.
ಏನಪ್ಪ ನಿನ್ನಿಷ್ಟ, ಬರ್ತೀರೋ ಬಿಡ್ತೀರೋ ನಾವೇನು ಮಾಡೋಕ್ಕಾಗುತ್ತೆ. ಸರಿ ಬಿಡು, ಹೋಗಲಿ. ಟೀ ಏನಾನ ಕುಡಿತೀಯನಜ್ಜ? ಬಾ ಟೀ ಕುಡಿ, ಬೀಡಿನ ಸೇತಿಯ ಹೆಂಗೆ?
ಏ ಬೇಡ ಕಣ, ಈಗಿನ ಅಲ್ಲಿ ಲಕ್ಷ್ಮಣನ ಅಂಗಡಿ ತೆಗೆ ಟೀ ಕುಡಿದು ಬೀಡಿ ಸೇದೆ ಬಂದೆ, ಈಗಿನ ಕುಡ್ದಿದ್ದೀನಿ ಬೇಡ. ಹಾಂ, ಇನ್ನು ಬಾಯಿಗಿರ ಸೀನೆ ಹೋಗಿಲ್ಲ ಏನಿಲ್ಲ, ಬೇಡ. ಜಾಸ್ತಿ ಕುಡಿದ್ರೆ ಎಲ್ಲ ಸವಸ ಸಮ್ಮತ್ತದಂಗೆ ಆಗುತ್ತೆ ನನಗೆ. ಹಾಂ, ಎಲ್ಲ ಅಪರೂಪಕ್ಕೆ ಒಂದೊಂದು ಹಾಫ್ ಕುಡಿತೀನಿ ಅಷ್ಟೇ, ಜಾಸ್ತಿ ಏನು ಇದು ಮಾಡಲ್ಲ, ಬೇಡ ನನಗೆ. ಕುಡಿ ಕುಡಿ.
ಏನರಪ್ಪ ವೀಡಿಯೋ ನೋಡಿದ್ರೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.